ಹೌದು, ಈಗ Varthur Santhosh ಅವರ ಫಾರ್ಮ್ ಹೌಸ್ ಓಪನ್ ಆಗಿದೆ. ಎಸ್, ಫಾರ್ಮ್ ಹೌಸ್ ಗೆ ಸಾಕಷ್ಟು ರೀತಿಯಲ್ಲಿ ಅವರ ಒಂದು ಆಪ್ತ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರು, ಬಂಧು ಮಿತ್ರರು ಕೂಡ ಬರ್ತಿದ್ದಾರೆ. ವರ್ತೂರ್ ಅವರು ಸಾಮಾನ್ಯವಾಗಿ ಅವರ ಒಂದು ವರ್ತೂರ್ ಭಾಗದಲ್ಲಿರುವಂತಹ ಮನೆಯಲ್ಲಿ ಸಮಯ ಕಳೀತಿದ್ರು. ಈಗ ಇದರಲ್ಲಿ ಕಳೀತಾರೆ, ಅಂದ್ರೆ ಫಾರ್ಮ್ ಹೌಸ್ ನಲ್ಲಿ ಕಳೀತಾರೆ. ಇಲ್ಲಿಯ ಒಂದು ಫ್ರೆಂಡ್ಸ್ ಆಗಿರ್ಬೋದು ಎಲ್ಲರೂ ಕೂಡ ಬರ್ತಾರೆ. ಆಮೇಲೆ ವಿಡಿಯೋ ಮಾಡೋ ಒಬ್ಬರು ಕೂಡ ಇಲ್ಲಿಗೆ ಬಂದು ವಿಡಿಯೋ ಮಾಡ್ತಾರೆ. ವರ್ತೂರ್ ಅವರು ಸದ್ಯಕ್ಕೆ ಇಲ್ಲಿಯ ಸಮಯ ಕಳೀತರು. ಇಲ್ಲೇ ಊಟ ಮಾಡುವುದು, ತಿಂಡಿ ಮಾಡ್ಕೊಳ್ಳೋದು ಎಲ್ಲವನ್ನೂ ಕೂಡ ಇಲ್ಲೇನೆ. ವರ್ತೂರ್ ಅವರನ್ನ ನೋಡ್ಬೇಕು ಅಂದ್ರೆ ಫಾರ್ಮ್ ಹೌಸ್ ಗೆ ಹೋಗ್ಬೇಕಾಗುತ್ತೆ. ವರ್ತೂರ್ ಅವರ ಫಾರ್ಮ್ ಹೌಸ್ ಗೆ ತನಿಷಾ ಅವರು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಎಸ್ ಹೌದು, ಆದಷ್ಟು ಬೇಗ ಈಗಾಗಲೇ ಸಾಕಷ್ಟು ರೀತಿಯಲ್ಲಿ ಇವರ ಒಂದು ಸ್ನೇಹಿತರು, ಬಿಗ್ ಬಾಸ್ ಟೀಮ್ ಅಂದ್ರೆ ಬೇರೆ ಬೇರೆ ಅವರು ಕೂಡ ವಿಸಿಟ್ ಕೂಡ ಮಾಡಿದ್ದಾರೆ, ಆಪ್ತ ಸ್ನೇಹಿತರು. ಅದೇ ರೀತಿ ಈಗ ತನಿಷಾ ಅವರು ಕೂಡ ಬರಲಿದ್ದಾರೆ. ತನಿಷಾ ಅವರು ಬೇರೆ ಕಾರ್ಯಕ್ರಮದಲ್ಲಿ ಬಿಸಿ ಇದ್ದಂತ ಕಾರಣ ಅವರು ಬರಕ್ಕೆ ಸಾಧ್ಯವಾಗಿಲ್ಲ. ವರ್ತೂರ್ ಅವರೆಲ್ಲರನ್ನೂ ಕೂಡ ಇನ್ವೈಟ್ ಮಾಡಿದ್ರು. ಅದೇ ರೀತಿ ಈಗ Varthur Santhosh ಅವರ ಒಂದು ಫಾರ್ಮ್ ಹೌಸ್ ಗೆ ನೋಡಕ್ಕೆ ಈಗ ತನಿಷಾ ಅವರು ಕೂಡ ಆದಷ್ಟು ಬೇಗ ಬರಲಿದ್ದಾರೆ. ನಿಮ್ಗೂ ಕೂಡ ಬಿಗ್ ಬಾಸ್ Varthur Santhosh ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಫಾರ್ಮ್ ಹೌಸ್ ಆಗಿರ್ಬೋದು, ಬಹಳಷ್ಟು ರೀತಿಯಲ್ಲಿ ಜನರಿಗೂ ಕೂಡ ಖುಷಿ ಇದೆ. ಇವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ತುಂಬಾ ಅಂದ್ರೆ ತುಂಬಾನೇ ಜನ ಇವರನ್ನ ಇಷ್ಟ ಪಡ್ತಾರೆ. ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗುವುದು, ಆಮೇಲೆ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ, ಲಾಂಚ್ ಆಗಿರ್ಬೋದು, ಹೋಟೆಲ್ ಉದ್ಘಾಟನೆ ಕಾರ್ಯಕ್ರಮ. ಸೊ ಈ ರೀತಿ ಕಂಪ್ಲೀಟ್ ಆಗಿ ವರ್ತೂರ್ ಅವರು ಕೂಡ ಬ್ಯುಸಿ ಆಗಿದ್ದಾರೆ. ಜನರನ್ನ ಮೀಟ್ ಮಾಡುವುದ್ರಲ್ಲಿ ಅವರಿಗೆ ಕಂಪ್ಲೀಟ್ ಆಗಿ ಒಂದು ದಿನಗಳು ಕೂಡ ಸಾಗಿ ಬಿಡುತ್ತೆ. ಜೊತೆಗೆ ಈ ರೀತಿಯ ಒಂದು ಫಾರ್ಮ್ ಹೌಸ್ ಮಾಡಬೇಕು ಅಂತ ಕೂಡ ಆಸೆ ಇಟ್ಕೊಂಡಿದ್ದಾರೆ. ಅದೇ ರೀತಿ ಫಾರ್ಮ್ ಹೌಸ್ ಕೂಡ ಓಪನ್ ಮಾಡ್ಕೊಂಡಿದ್ದಾರೆ.